ತುಂಬಾ ಕ್ಲುಪ್ತವಾಗಿ, ತುಂಬಾ ಸರಿಯಾಗಿ ಕೊಟ್ಟಿದ್ದಾರೆ. ಉದಾಹರಣೆಗೆ ಸ್ವಾಮಿ ಬ್ರಹ್ಮಾನಂದರು. ಸ್ವಾಮಿ ಬ್ರಹ್ಮಾನಂದರು ಅಂದ್ರೆ ಅವ್ರು ಯಾವಾಗಲೂ ಬ್ರಹ್ಮಭಾವದಲ್ಲಿ ಇರುವವರು. ಅವರಿಗೆ ಅವ್ರ ಹೆಸರೂ ನೆನಪಿರ್ತಿರ್ಲಿಲ್ಲವಂತೆ. ಅವ್ರಿಗೆ ಸಿಗ್ನೇಚರ್ ಮಾಡಬೇಕು ಅಂದ್ರೆ ಹೆಸರೇ ನೆನಪಾಗಲ್ವಂತೆ ಬ್ರಹ್ಮಾನಂದರು ಅಂತ. ಅಷ್ಟು ಅವ್ರು ಹೇಳ್ತಾ ಇದ್ರು, ನನ್ಗೆಲ್ಲವಾಗಿ ಕಾಡಿಸುವಾಗ ನಾನು ಯಾರನ್ನು ಶಿಷ್ಯ ಅಂತ ಕರೀಲಿ, ನಾನು ಹೇಗೆ ಗುರು ಆಗ್ಲಿ, ಎಲ್ಲರೂ ಬ್ರಹ್ಮವೇ. ಆ ಬ್ರಹ್ಮಭಾವದಲ್ಲಿದ್ದವರು ಸ್ವಾಮಿ ಬ್ರಹ್ಮಾನಂದರು. ಇನ್ನೊಬ್ರು ಸ್ವಾಮಿ, ಅವ್ರು ಎಲ್ಲರನ್ನೂ ಅದು ಎಷ್ಟು ಪ್ರೀತಿಸ್ತಾ ಇದ್ರು ಅಂದ್ರೆ ಆ ಪ್ರೇಮಕ್ಕೆ ವಶರಾಗಿ ಬೇಲೂರು ಮಠಕ್ಕೆ ರಾಶಿ ರಾಶಿ ಜನ ಆ ದಿನಗಳಲ್ಲಿ ಬರ್ತಾ ಇದ್ರಂತೆ. ಅವರು ಅಷ್ಟು ಪ್ರತಿಯೊಬ್ಬರನ್ನು ನೋಡ್ಕೊಳ್ತಾ ಇದ್ರಂತೆ, ಅಷ್ಟು ಅವರು ಎಲ್ಲರನ್ನೂ ಆತಿಥ್ಯ ಮಾಡ್ತಾ ಇದ್ರಂತೆ ಸ್ವಾಮಿ ಪ್ರೇಮಾನಂದರು. ಆಮೇಲೆ ಸ್ವಾಮಿ ಶಿವಾನಂದರು. ಸ್ವಾಮಿ ಶಿವಾನಂದರು ಶಿವನ ಭಾವದಲ್ಲಿ ಇರುವವರು. ಶಿವನ ಹಾಗೆ ಎಲ್ಲ ವಿಷವನ್ನು ತಾವು ನುಂಗಿ ಇನ್ನೊಬ್ಬರಿಗೆ ಅಮೃತವನ್ನು ಹಂಚುವವರು. ಶಿವನ ಹಾಗೆ ಯಾವಾಗಲೂ ಧ್ಯಾನ ಭಾವದಲ್ಲಿ, ಯೋಗಾರೂಢ ಭಾವದಲ್ಲಿ ಇರುವವರು. ಹೀಗೆ ಶ್ರೀರಾಮಕೃಷ್ಣರ 16 ಜನ ಶಿಷ್ಯರ ಹೆಸರು ಇದೆಯಲ್ಲ, ಅದನ್ನು ಕೊಟ್ಟವರು ಸ್ವಾಮಿ ವಿವೇಕಾನಂದರು. ಅವರೆಲ್ಲರೂ ಆ ಹೆಸರಿಗೆ ತಕ್ಕಂತೆಯೇ ಇದ್ರು. ಹಾಗೆಯೇ ಸ್ವಾಮಿ ವಿವೇಕಾನಂದರು ಬಹಳ ಆಲೋಚಿಸಿ ಲಾಟು ಮಹಾರಾಜ್ಗೆ ಕೊಟ್ಟ ಹೆಸರು ಏನು?
ಸ್ವಾಮಿ
ಸ್ವಾಮಿ ಅದ್ಭುತಾನಂದರು ಅಂತನ್ನುವ ಅದ್ಭುತವಾದ ಹೆಸರನ್ನೇ ಕೊಟ್ಟರು. ಅದಕ್ಕೆ ತಕ್ಕಂತೆ ಅವರ ಇಡೀ ಜೀವನ ಬಹಳ ಅದ್ಭುತವಾಗಿಯೇ ಇತ್ತು.